ಸರ, ನಮ್ಮ ಮಗ ಅಂತರ್ಜಾತಿ ವಿವಾಹ ಆಗಿದ್ದ. ನಾವು ನಾಯಕರು, ಆ ಹುಡುಗಿ ಲಿಂಗಾಯತರದ್ದು. ಈಗ ನಮ್ಮ ಸಮಾಜದೊಳಗೆ ಈಗ ಅಂತರ್ಜಾತಿ ವಿವಾಹ ಆದಕ್ಕೆ ಸಮಾಜದಿಂದ ಹೊರಗಿಟ್ಟರು ನಮ್ಮನ್ನು, ಅಂದ್ರೆ ಬಹಿಷ್ಕಾರ. ಈಗ ನಮಗೆ ಫಸ್ಟಿಗೆ ನನ್ನ ಆಗಿಂದೆ ಹೋಗಿ ನಮ್ಮ ಮಗಂದು ಹಿಂಗಾಗೈತೆ ಅಂತೇಳಿ ಸಮಾಜದಾಗ ಹೋಗಿ ಯಜಮಾನ್ರಿಗೆ ತಿಳಿಸಿದ್ರು. ತಿಳಿಸಿಂದೆ ಅವ್ರು ಏನಂದರು, ಆಯಿತು ಮಾಡೋಣ ಮಾಡೋಣ ಅಂತೇಳಿ ಒಂದು ಆರು ತಿಂಗಳು ಬಿಟ್ಟರು. ಆರು ತಿಂಗಳಾಗಿಂದೆ ಮತ್ತೆ ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದ್ರೆ ಹೋದ್ವಿ. ಹೋಗಿಂದೆ ಏನಂದರು, ಒಂದು ಲಕ್ಷ ರೂಪಾಯಿ ಕೊಡ್ಬೇಕು, ಒಂದು ಲಕ್ಷ ರೂಪಾಯಿ ಕೊಟ್ಟನಂದ್ರೆ ನಾವು ನಿಮ್ಮನ್ನು ತೊಗೊತೀವಿ, ಇಲ್ಲ ಅಂದರೆ ಇಲ್ಲ ಅನ್ನೋ ಒಂದು ಮಾತು ಮಾತಾಡಿದ್ರು. ಆಮೇಲೆ ಐವತ್ತೊಂದು ಸಾವಿರ ಕೊಡ್ಬೇಕಂದ್ರು. ನಾ ಯಾವುದಕ್ಕೂ ಕೊಡೋದಿಲ್ಲ, ದುಡ್ಡು ಎದಕ್ಕೆ ಕೊಡಬೇಕು, ನಾ ಸಮಾಜಕ್ಕೆ ಏನೋ ದ್ರೋಹ ಮಾಡಿನ, ಕೆಟ್ಟದ್ದು ಮಾಡಿನ, ಸಮಾಜಕ್ಕೆ ಏನೋ ಅಹಿತಕರ ಘಟನೆ ಮಾಡಿನ, ಏನು ಮಾಡೀನಿ? ನಮ್ಮ ಮನೆ ವಿಷಯ ನಾವು ಈಗ ನಮ್ಮ ಮಗಂದು ಆಗಿದೆ, ಅದ್ರ ಸಲುವಾಗಿ ನಾ ಯಾಕೆ ದುಡ್ಡು ಕೊಡಬೇಕು, ಕೊಡೋಲ್ಲ ಅಂತ ಹೇಳಿದೆ. ಅದನ್ನು ಇಲ್ಲ ಎರಡು ದಿನ ಬಿಟ್ಟು ನಿನಗೆ ಹೇಳ್ತೀವಿ ಅಂತೇಳಿ ಒಂದು ವರ್ಷ ಮೇಲೆ ಆದರೂ ಒಂದು ವರ್ಷ ಮೇಲೆ ಆದರೂ ಯಾವುದನ್ನು ನಮಗೆ ಸ ಕೇಳೇ ಇಲ್ಲ. ಅಧ್ಯಕ್ಷರಿಗೆ ನಾನು ಒಂದು ನೂರು ಸಲ ಹೇಳಿದೆ, ನೋಡಿರಿ ಮತ್ತು ಹಿಂಗಾಯ್ತು ಅಂದು ಏನು ಬಗೆಹರಿಸ್ರಿ, ಸಿದ್ದು ಇದನ್ನು ಮಾಡಿರಿ ಅಂತ ಎಷ್ಟು ಹೇಳಿದೆ. ಅವ್ರು ಹ್ಞೂ ಹ್ಞೂ ಅಂತ ಹೇಳ್ಕೊಂತ ಮುಂದುವರಿಸ್ಬಿಟ್ರು. ಆಮೇಲೆ ಅಧ್ಯಕ್ಷರಿಗೆ ಹೇಳಿದೆ, ನಾನು ಕಾನೂನು ಹೋರಾಟ ಮಾಡ್ತೀನಪ್ಪ, ಮತ್ತು ನೀವು ಇದಕ್ಕೆ ಯಾವುದಕ್ಕೆ ಸ್ಪಂದನೆ ನನಗೆ ಮಾಡಿಲ್ಲ ಅಂದ್ರೆ ನಾನು ಮುಂದೆ ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಅಧ್ಯಕ್ಷರಿಗೆ ತಿಳಿಸಿ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನಾನು Police ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದೆ ರೀ.
ಅಲ್ಲ, ಈಗ ಅವ್ರು ನಿಮ್ಗೆ ಏನು ಯಾವ ರೀತಿ ನಿಮ್ಗೆ ಇದನ್ನ ಮಾಡಿದ್ದಾರೆ? ಈಗ ಅವರು ನಿಮ್ಗೆ ಬಹಿಷ್ಕಾರ ಹಾಕಿದಾರ ಅಥವಾ ಏನು?
ಈಗ ಹಾಂ ಬಹಿಷ್ಕಾರ ಹಾಕ್ಯಾರ ಸರ.
ಏನು ಏನೇನು ಮಾಡ್ತಾರೆ ಬಹಿಷ್ಕಾರ ಅಂದ್ರೆ?
ಬಹಿಷ್ಕಾರ ಅಂದರೆ ಸಮಾಜದಿಂದ ನಮ್ಮನ್ನು ಯಾವುದು ಫಂಕ್ಷನಿಗೆ ಕರೆಯಂಗಿಲ್ಲ, ಆಮೇಲೆ ಯಾರ ಮನೆಗೆ ಕಾರ್ಯಕ್ರಮಕ್ಕೂ ಕರೆಯಂಗಿಲ್ಲ. ಒಟ್ಟು ನಮ್ಮದು ಒಂದೇ ಮನೆ, ಅವ್ರ ಮನೆಗೆ ಯಾರೂ ಹೋಗಂಗಿಲ್ಲ. ಏನು ಒಟ್ಟು ನಮ್ಮ ಮನೆ ಒಂದು ಮಾಡಿ ಯಾರ್ಯಾರು ಅವ್ರ ಮನೆಗೆ ಫಂಕ್ಷನಿಗೆ ಹೇಳ್ಬೇಡ್ರಿ, ಅವ್ರ ಮನೆಗೆ ಕಾರ್ಯಕ್ರಮ ಯಾರಾದರೂ ಸತ್ತರು ಕೆಟ್ಟರು ಏನಿದ್ರು ಹೋಗಂಗಿಲ್ಲ. ಆ ರೀತಿ ಒಂದು ನಿರ್ಧಾರ ಅವ್ರದ್ದು.
ಈಗ ಇದಕ್ಕೆಲ್ಲ ಯಾರು ಕಾರಣ ಅಂತೀರಿ?
ಇದಕ್ಕೆಲ್ಲ ಸಮಾಜದ ಮುಖಂಡರ ಕಾರಣ.
ಯಾರು ಅವರು?
ಅದಾರೆ ಸುರೇಶ್ ದೊಂಡೆ ಅಂತದಾರ, ರುಕ್ಮಣ ಶಾವಿ ಅಂತದಾನ, ಮಂಜುನಾಥ್ ಶಾವಿ ಅಂತದಾನ, ಯಮನಪ್ಪ ತಂಬ್ರಳ್ಳಿ ಅಂತದಾನ, ಪರಶುರಾಮ್ ನಾಯಕ್ ಅಧ್ಯಕ್ಷರು. ಅವ್ರ ಅಧ್ಯಕ್ಷರಿಂದ ಯಾವುದೂ ತೊಂದರೆ ಇಲ್ಲ ನಮ್ಗೆ. ಅವರು ನಿನ್ನೆ ಮೀಟಿಂಗ್ ಕರೆದು ಹೇಳಿದರು, ನೋಡಿರಿ ಎಲ್ಲರೂ ತಪ್ಪು ಮಾಡದ ತ ಸಮಾಜದಿಂದ ನಾನು ತಪ್ಪು ಮಾಡ್ಬೋದು, ಇನ್ನೊಬ್ಬರು ತಪ್ಪು ಮಾಡ್ಬೋದು, ಅವ್ರನ್ನೆಲ್ಲರನ್ನು ಕರ್ಕೊಂಡು ಒಗ್ಗಟ್ಟಾಗಿ ಹೋದ್ರೆ ಸಮಾಜ. ಈ ಥರ ನೀವು ಅವರಿಗೆ ಇದನ್ನು ಮಾಡೋದ್ರಿಂದ ಬಹಿಷ್ಕಾರ ಹಾಕೋದ್ರಿಂದ ಯಾವತ್ತೂ ಸಮಸ್ಯೆ ಬಗೆಹರಾಗಲ್ಲ. ಅವರು ನಮ್ಮಾರ ಅಂತೇಳಿ ತೊಗೊಂಡು ನಮ್ಮಾರ ಅಂತೇಳಿ ಎಲ್ಲರನ್ನು ಕೂಡಿಕೆ ಮಾಡಿದಾಗ ಸಮಾಜ ಬೆಳಿತೈತಿ. ಈಗ
ಅಲ್ಲ ಸರ, ಈಗ ಇಂಥ ಸಮಾಜದೊಳಗಡೆ ಎಷ್ಟು ಮುಂದುವರೆದೈತಿ, ಇಂಥ ಟೈಮ್ನಾಗ ಬಹಿಷ್ಕಾರ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತೀರಿ?
ಹ್ಞೂ ಹ್ಞೂ ಬ ಅಲ್ರಿ ಸರ್, ಈಗ ಸಮಾಜದಾಗ ಏನೈತಿ ಬಹಿಷ್ಕಾರ ಹಾಕೋಕೆ ಕಾನೂನಿನಾಗ ಇದಿಲ್ಲ ಅಂತ ಅದು ಹೇಳಿ ಅವ್ರಿಗೆ ತಿಳಿಸಿ ನಾವು Police ಕಂಪ್ಲೇಂಟ್ ಕೊಟ್ಟು ಬಂದ್ರೆ ಅವ್ರು ಏನಂತಾರೆ, Police ಕಂಪ್ಲೇಂಟ್ ಕೊಟ್ಟು ಅಲ್ಲೇ ಏನು ಮಾಡ್ಕೊಂತಿ ಮಾಡ್ಕೆ ನೀನು ನೋಡೋಣ ಅಂತಾನೆ. ಆಮೇಲೆ ಇನ್ನೂ ಒಬ್ಬ ಅಂತ ರುಕ್ಮಣ್ಣ ಸೇವೆ ಅಂತ ಹೇಳ್ದ, ನೀನು Police ಕಂಪ್ಲೇಂಟ್ ಕೊಟ್ಟು ಬಂದೆಲ್ಲ ನಿನ್ನ ಕೆರ ತೊಗೊಂಡು ಹೊಡಿತೀನಿ ಅಂತ ಮಾತಾಡಿದ್ರು.
ಈಗ ಏನಾಗ್ಬೇಕಂತೀರಿ ನೀವೀಗ?
ಆಯ್ತು ಅವ್ರು ಏನು ಈಗ ನನಗೆ ನ್ಯಾಯ ಸಿಗಬೇಕು ಸರ್.
ಹ್ಞೂ
ಈಗ ನನಗೆ ಬಹಿಷ್ಕಾರ ಏನು ಹಾಕ್ಯಾರಲ್ಲ ಅದನ್ನು ಹಿಂಪಡೆದು ನನಗೆ ಸಮಾಜದೊಳಗೆ ಒಂದು ಬೆರೆಯೋಕೆ ನನಗೊಂದು ಇದನ್ನು ಮಾಡಿಕೊಡ್ಬೇಕು.
ಓಕೆ.
ಅವ್ರೇನು ಇಲ್ಲಿವರೆಗೆ ಕಂಪ್ಲೇಂಟ್ ಏನು ಮಾಡ್ಕೊಂಡಿಲ್ಲ?
ಕಂಪ್ಲೇಂಟ್ ಮಾಡಿಲ್ಲ ರೀ ನಾ ಅದನ್ನು. ಅವರು ಪಿ ಎಸ್ ಐ ಸಾಹೇಬರು ಏನಂದರು, ಅವ್ರಿಗೆ ಅಲ್ಲಿ ಬುಕ್ಕದಲ್ಲಿ ಬರ್ಕೊಂಡಾರೆ. ಬರ್ಕೊಂಡು ಅವ್ರಿಗೆ ಹೇಳಿದ್ರು, ಯಾರ್ಯಾರಪ್ಪ ಅಂತ ಬರೆಸು ಅಂತ ಬರೆಸಿ ಬಂದ್ರಿ. ಅವರು ಫೋನ್ ಮಾಡಿ ಕರೆ ಕಳಿಸಿದ್ರು. ಅಧ್ಯಕ್ಷನ ಹೇಳಿದ್ರು, ಎಲ್ಲರನ್ನ ಕರ್ಕೊಂಬ ಅವರೆಲ್ಲ ಅಂತೇಳಿ. ಇಲ್ಲ, ನಾನು ಬರ್ತೀನಿ ರೀ ಒಬ್ಬತ್ನ, ಅವ್ರು ಆಮೇಲೆ ಏನು ಮಾಡ್ತೀನಿ ಅಂತೇಳಿ ಹೋಗಿ ಅಧ್ಯಕ್ಷ ಹೋಗಿ Police ಸ್ಟೇಷನ್ಯಾಗ ಹೋಗಿ ಇದನ್ನು ನಾನು ಬಗೆಹರಿಸ್ತೀನಿ ರೀ, ಒಂದು ಎರಡು ದಿನ ಟೈಮ್ ಕೊಟ್ಟೆ ಅಂತ ಟೈಮ್ ತೊಗೊಂಡ. ಅವರು ನನಗೆ ಕರೆಸಿ ಹೇಳಿದರು, ಎರಡು ದಿನ ನಿಮ್ಗೆ ಟೈಮ್ ತೊಗೊಂಡನಪ್ಪ ಅಂತ. ಆಯ್ತು ರೀ ಮೇಡಮರ, ಆಯ್ತು ಅಂತೇಳಿ ಬಂದರು ನಾವು Police ಸ್ಟೇಷನ್ನಿಂದ. ಅವರು ಎರಡು ದಿನ ಹೋಗಿ ಒಂದು ವಾರ ಆಯ್ತು. ಆಗಲಿ ಬಿಡು ಅನ್ನು, ಮತ್ತು ಅನಾನುಕೂಲ ಆಗಿಲ್ಲ ಅಂತೇಳಿ ನಾವು ತಡ್ಕೊಂಡಿವ್ರಿ. ನಿನ್ನೆ ಮೀಟಿಂಗ್ ಕರೆದ ಹೊತ್ನ್ಯಾಗ ಈ ಥರ ನಮಗೇನಂದ್ರೆ ನೀವು ದುಡ್ಡು ಕೊಟ್ರೆ ನಾವು ನಿಮ್ಮನ್ನು ಸಮಾಜದ ಒಳಗೆ ತೊಗೊತೀವಿ, ಇಲ್ಲಾಂದ್ರೆ ಬಹಿಷ್ಕಾರ ನಾವು ಹಾಕ್ಯದ ನಿಮ್ಮನ್ನು ಸಮಾಜದಿಂದ ಹೊರಗಿಡೋದ ನಾವು. ಅದು ನೀವು ದುಡ್ಡು ಕೊಟ್ರೆ ಒಳಗೆ ಬರೋದು, ಇಲ್ಲಾಂದ್ರೆ ಇಲ್ಲ ಅನ್ನೋ ಒಂದು ಮಾತು ಮಾತಾಡಿದರು. ನಾನು ಮುಂದೆ ಏನು ಮಾಡ್ಕೊಂತಿ, ಎಲ್ಲಿ ಹೋಗ್ತಿದ್ದಿ ಹೋಗು ಅಂತ ಅನ್ನೋ ಮಾತು ಮಾತಾಡಿದ್ರು ನನಗೆ. ಆಯ್ತು ರೀ, ನಾನು ಮುಂದೆ ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳಿ ಬಂದೆ.